ಸಂಸದ ಡಿ.ಕೆ.ಸುರೇಶ್ ಪ್ರತ್ಯೇಕ ರಾಷ್ಟ್ರದ ಹೇಳಿಕೆ ವಿಚಾರವಾಗಿ ಕೋಲಾರದಲ್ಲಿ ಸಚಿವ ಭೈರತಿ ಸುರೇಶ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಇರುವಂತಹ ರಾಜ್ಯದ ಸರ್ಕಾರಗಳಿಗೆ ದುಡ್ಡು ಕೊಡದೆ ಕೇಂದ್ರದ BJP ಸರ್ಕಾರ ತಾರತಮ್ಯ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋದಾಗಿ ಹೇಳಿದ್ದಾರೆ. ಇದೇ ರೀತಿ ಕೇಂದ್ರ ಸರ್ಕಾರದಿಂದ ತಾರತಮ್ಯ ಮುಂದುವರೆದರೆ ಪ್ರತ್ಯೇಕ ರಾಷ್ಟ್ರ ಕೇಳಬೇಕಾಗುತ್ತೆ ಅಂತ ಹೇಳಿದ್ದಾರೆ ಎಂದು ಡಿ.ಕೆ.ಸುರೇಶ್ ಹೇಳಿಕೆಯನ್ನ ಸಮರ್ಥಿಸಿಕೊಂಡರು.
ಇರೋದು ಇದೇ ತರ ಮುಂದುವರೆದ್ರೆ ಇವರ ನಡವಳಿಕೆ, BJP ಅವರ ನಡವಳಿಕೆ ಇದೇ ತರ ತಾರತಮ್ಯ, ಡಿಸ್ಕ್ರಿಮಿನೇಷನ್, ಕಾಂಗ್ರೆಸ್ ಇರುವಂತಹ ಸರ್ಕಾರಗಳಿಗೆ ದುಡ್ಡು ಕೊಡದೆ, ಕಾಂಗ್ರೆಸ್ ಏತರ ಸರ್ಕಾರಗಳಿಗೆ ದುಡ್ಡು ಕೊಡದೆ, ಈ ತರ BJP ತರ ಸರ್ಕಾರಗಳಿಗೆ ದುಡ್ಡು ಕೊಡದೆ ಈ ತರ ನಾಟಕ ಮಾಡ್ತಾವ್ರಲ್ಲ, ಇದರ ವಿರುದ್ಧ ಪ್ರತಿಭಟನೆ ಮಾಡಕ್ ಹೋಗಿ ಸುರೇಶ್ ಅವರು ನಮ್ಗೆ ಈ ತರ ಮಾಡಿದ್ರೆ, ಕರ್ನಾಟಕ ಒಂದೇ ಅಲ್ಲ ಹೇಳಿರೋದು, ಯಾರ್ಯಾರು ಈ ತರ
ಮಲ್ತಾಯಿ ಧೋರಣೆ.
ವಂಚಿತ ಇದೆ.
ಡಿಸ್ಕ್ರಿಮಿನೇಷನ್ಗೆ ಒಳಪಟ್ಟಿದ್ದಾರೆ ಅಂತ ರಾಜ್ಯಗಳೆಲ್ಲ ಸೇರಿ ಕೇಳ್ಬೇಕಾಗ್ತದೆ ಅಂತ ಅವ್ರು ಹೇಳಿರೋದು, ಕುಡಿ ಅಂತ ಕೇಳಿಲ್ಲ ಅವರು.
ಸರ್, 2014ರಿಂದ ಈಚೆಗೆ.
2014ರಲ್ಲಿ ಸ್ಟೇಟ್ ಬಜೆಟ್ ಇದ್ದಿದ್ದು 1 ಲಕ್ಷ ಚಿಲ್ಲರೆ, ಈಗ 3 ಲಕ್ಷ ಕೋಟಿ ಆಗೈತೆ. ಯಾರು ಹೇಳ್ತಾ ಇದಾರೆ ಆ ಮಹಾನ್ ಬುದ್ಧಿವಂತರಿಗೆ ಹೇಳುವಂತ ಮಾತು, ವರ್ಷ ವರ್ಷ ಬತ್ತಾ ಬತ್ತಾ ಅನುದಾನ ಜಾಸ್ತಿ ಆಗ್ತದೆ, ಬಜೆಟ್ ಜಾಸ್ತಿ ಆಗ್ತೈತೆ ಹೊರತು ಕಮ್ಮಿ ಆಗಲ್ಲ. 1:3 ಆಗೈತೆ ಈಗ. ಅದೇ ಪ್ರಕಾರ 1:3 ಆಗ್ಬೇಕಾಗಿರೋದು. ಕಾಂಗ್ರೆಸ್ ಸರ್ಕಾರ ಕೊಟ್ಟದ್ದು 2000 ಹಂಗಾರೆ 1998ರಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿತ್ತು, ಇವಾಗ ಅದೇ ಕೊಡು ಅಂತ ಹೇಳಕ್ಕಾಯ್ತದ ನಾವು? ಆಗ್ತಾ ಆಗ್ತಾ 1:3 ಆಗೈತೆ ಅಣ್ಣ. ನೀವೇ ನೋಡಿ, 2014ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಬಜೆಟ್ ಎಷ್ಟಿತ್ತು, ಬಜೆಟ್ ಗಾತ್ರ ಇವತ್ತು 3.5 ಲಕ್ಷ ಕೋಟಿ ಇದೆ, 3.5 ಪಟ್ಟಾಯ್ತು. ಅದೇ ಪ್ರಕಾರ 3.5 ಪಟ್ಟು ನಮ್ ಟ್ಯಾಕ್ಸ್ ದುಡ್ಡು ಕಟ್ಟಿರೋದು ಬರ್ಬೇಕು ಅಷ್ಟೇ. ನನ್ನ ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡ್ಬೇಕು ಅಷ್ಟೇ. ನಾವು ಯಾವುದೇ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರ 5 ಯೋಜನೆಗಳನ್ನ ಏನ್ ಕೊಟ್ಟಿದೆ, ನಾನು ಸ್ವಲ್ಪ ಜೋರಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಾವು ಸತ್ಯ ಹೇಳ್ತಾ ಇರೋದ್ರಿಂದ ನಾನು ಜೋರಾಗಿ ಹೇಳ್ತಾ ಇದ್ದೀನಿ.
ಸರ್, ಇನ್ನೊಂದು ವಿಚಾರ ಆರೋಪ ಮಾಡಿ. ಹೇಳಿ ಸರ್. ಹೇಳಿ ಹೇಳಿ, ಪರವಾಗಿಲ್ಲ ಸರ್, ಹೇಳಿ ಸರ್.
ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತಹ ಯೋಜನೆಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲ. 5 ವರ್ಷಗಳ ಕಾಲ ನಮ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಕರ್ನಾಟಕದ ಜನತೆ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದವನ್ನ ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಯಾರಿಗೂ ಬುದ್ಧಿ, ಯಾರಿಗೂ ಅಂತ ಕೆಟ್ಟ ಬುದ್ಧಿ ಬರೋದಿಲ್ಲ. ಯಾವ ಯೋಜನೆನೂ ನಾವು ಕಮ್ಮಿನೂ ಮಾಡಲ್ಲ, ಕ್ಯಾನ್ಸಲ್ಲು ಮಾಡಲ್ಲ.
ಬಾಲಕೃಷ್ಣ
ಬಾಲಕೃಷ್ಣ ಅವರು ಹೇಳಿರೋದು ಕಂಟೆಸ್ಟ್ ಕ್ಯಾನ್ಸಲ್ ಮಾಡ್ತೀವಿ ಅಂತ.
BJP ಅವ್ರು ಹಂಗೆ ಹೇಳ್ತಾ ಇದ್ದಾರೆ ಅಂತ.
BJP ಅವ್ರು ಹಂಗೆ ಹೇಳ್ತಾ ಇದ್ದಾರೆ, ಅವ್ರ ಮಾತು ನಂಬಕ್ ಹೋಗ್ಬೇಡಿ. ಎಲ್ಲಿ ಕೆಲಸ ಮಾಡೋರು ಅವ್ರಿಗೆ ಯಾರು ನಿಮ್ಗೆ ಯೋಜನೆಗಳು ಕೊಟ್ಟವ್ರು ಅವ್ರಿಗೆ ಸಹಾಯ ಮಾಡಿ ಅಂತ ಕೇಳಿದ್ದಾರೆ, ಕಳ್ಕೋಬೇಡಿ ಅಂತ ಹೇಳಿದ್ದಾರೆ ಅಷ್ಟೇ.
ಅಕ್ಷತೆ ಕಾಳು ಕೊಡ್ತೀವಿ ಅಂತ ಹೇಳೋದು.
ಅಲ್ಲಲ್ಲ, ಮುಂದಿನ ಚುನಾವಣೆಯಲ್ಲಿ ಅಕ್ಷತೆನೇ ಇಲ್ಲ, ಗ್ಯಾರಂಟಿನ ಅಂತ ಒಂದು ಹೋರಾಟ ನಡೀತಿದೆ.
ನಾನು 100ಕ್ಕೆ 100% ನಾವು ಯಾವ ಯೋಜನೆಗಳು ನಾವು ಕ್ಯಾನ್ಸಲ್ ಮಾಡಲ್ಲ. ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ಇರೋ ತನಕ ನಾವು 5 ಜನಪರ ಯೋಜನೆಗಳು ಏನು ಕೊಟ್ಟಿದ್ದೀವಿ ಅದು ಇದ್ದೇ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ 100ಕ್ಕೆ 100% ಹೇಳ್ತಾ ಇದ್ದೀನಿ, ಸರ್ಕಾರ ಪರವಾಗಿ ಹೇಳ್ತಾ ಇದ್ದೀನಿ.
ಸರ್, ಕೋಲಾರ ಲೋಕಸಭೆ.